ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀರಾ. ತಿನ್ನೋಕೆ ಇವಾಗ ಶುರು ಮಾಡಿದ್ದು ನಾನು ನಿಮ್ಮ ಮಗನ ವಿಜಯ್ ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ನಮ್ಮ ಮಕ್ಕಳು ನೋಡಿ ಅಲ್ಲಿ ಫೋನ್ ಫೋನ್ ಹೆಂಗೆ ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಇಲ್ಲೊಬ್ಬ ಚಾಕ್ಲೇಟ್ ತಿನ್ಕೊಂಡು ನಿಂತಿದ್ದಾನೆ. ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆ ನಮ್ಮನೆಯವ್ರು ಆನ್ಸರ್ ಮಾಡ್ತಾರೆ. ಅಜ್ಜಿ ಮನ್ಗಿದ್ದಾರೆ.
ನೋಡಿ ಗೈಸ್, ಲೊಕೇಶನ್ ಚೇಂಜ್ ಮಾಡಿದ್ದೀವಿ ಸ್ವಲ್ಪ. ಅಲ್ಲಿ ಅಜ್ಜಿ ಇದ್ದಾರಲ್ವ ಅಂತ ಅಜ್ಜಿ ಮುಂದೆ ಮಾತಾಡೋಕ್ಕಾಗಲ್ಲ, ಸೊ ಹಾಗೆ ಅಂತೆಲ್ಲ ಕ್ವಶನ್ ಕೇಳಿದ್ರು, ಅದಕ್ಕೆ ಆನ್ಸರ್ ಮಾಡೋಣ ಅಂತ ಕೊಟ್ಟು ನೋಡ್ಕೊಂಡು ಹೇಳ್ತೀನಿ.
ಹ್ಞೂ ಹ್ಞೂ ಯಾವ ಹಾಸ್ಪಿಟಲ್ಲು? ಹ್ಞೂ ನಾನೇ ಕೇಳ್ತೀವಿ ಬಿಡು, ನೋಡ್ಕೊಂಡು
ಯಾವ ಹಾಸ್ಪಿಟ್ಲ್ ಅಂತ ಕೇಳ್ತಿದ್ದೀರಾ? ಗೌರ್ಮೆಂಟ್ ಹಾಸ್ಪಿಟ್ಲು ಕಿದ್ವಾಯಿ, ಕಿದ್ವಾಯಿ ಅಂತ ಇದೆಯಲ್ಲ ಹೊಸೂರು ರೋಡ್ ಹತ್ರ, I think Wilson garden ಇರಬೇಕು ಆ ಏರಿಯಾ ಅಲ್ಲಿ, ಆ ಸೈಡ್ ಜಯನಗರ ಸೈಡು. ಈ ನಮ್ಮ ಮನೆ ತವಿಂದ ಅಲ್ಲಿಗೆ ಆಟೋದಲ್ಲಿ ಹೋದರೆ, ಅಲ್ಲ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋದರೆ ಮುನ್ನೂರೈವತ್ತು, ಆಟೋದಲ್ಲಿ ಹೋದರೆ ಇನ್ನೂರು ಇನ್ನೂರೈವತ್ತು ಹಿಂಗೆಲ್ಲ ತಗೋತಾರೆ. ಸೊ ಹೋಗ್ಬಿಟ್ಟು ಬರ್ತಾಯಿದ್ದೀವಿ ಡೈಲಿ, ಹೋಗೋದು ಬರೋದು, ಅಲ್ಲೇ ಊಟ ಮಾಡೋದು ಬರೋದು. ಕ್ಯಾಂಟೀನ್ ಇದೆ, ಕ್ಯಾಂಟೀನ್ ಇದೆ ಅಲ್ಲಿ.
ಮಧ್ಯಾಹ್ನ ಊಟ ಅಲ್ಲಿ ಮಾಡ್ತಾರೆ, ಬೆಳಗ್ಗೆ ಎಷ್ಟು ಅವಾಗ ಬೆಳಗ್ಗೆ ಹೊತ್ತು ಮನೇಲೆ ಮಾಡ್ಕೊಳ್ಳೋದು.
ಅಕ್ಕಪಕ್ಕ ಯಾವುದೇ ಅಂಗಡಿಗಳಿಲ್ಲ, ಹೋಟ್ಲುಗಳಿಲ್ಲ, ಏನೂ ಇಲ್ಲ. ಅಲ್ಲಿರೋದು ಒಂದೇ ಹಾಸ್ಪಿಟ್ಲ್ ಒಳಗಡೆ. ಒಂದು ಹತ್ತು ಎಕರೆಗಿನ ಇದೆ ಗೈಸ್, ಅಷ್ಟು ದೊಡ್ಡ ಹಾಸ್ಪಿಟ್ಲು, ಮೂರು ಬಿಲ್ಡಿಂಗ್ ಇದೆ. ಹೋಗ್ಬಿಟ್ಟು ಬರ್ಬೇಕು ಸುತ್ತಾಡಿ, ಕಾಲೆಲ್ಲ ನೋವಾಗೋಯ್ತವು ಸುತ್ತಾಡಿ ಸುತ್ತಾಡಿ ಸುತ್ತಾಡಿ. ಸೊ ಆಮೇಲೆ ಇನ್ನೊಬ್ಬರು ಅಜ್ಜಿ ತಂಬಾಕು ಅಥವಾ ಗುಟ್ಕ ಏನಾದರೂ ತಿಂತಿದ್ರಾ ಅಂತ.
ಅದೇ ಬೋಲ್ತವ್ರು
ಹೌದು, ಇದು ತಿಂತಾಯಿದ್ರು ತಂಬಾಕುನ, ತಂಬಾಕು ಅನ್ಸುತ್ತೆ ಅದು, ಕಡ್ಡಿ ಪುಡಿ ಅಂತಾರಲ್ಲ, ಅದನ್ನು ತುಂಬ ವರ್ಷದಿಂದ ತಿನ್ಕೊಂಡು ಬಂದಿದ್ರು ಎಲ್ಲ ಅಡಿಕೆ ಜೊತೆ.
ತಂಬಾಕ.
ಅದು ಇವಾಗ ಎಫೆಕ್ಟ್ ಕೊಡ್ತಾ ಇದೆ.
ಸೈಲೆಂಟ್ ಕೂತ್ಕೋ ಪಾಪು, ಪಪ್ಪು ಹೊಡಿತದೆ.
ಆಮೇಲೆ ತುಂಬ ಜನ ಬೇಗ ಹುಷಾರಾಗಲಿ ಅಜ್ಜಿ ಅಂತೆಲ್ಲ ಕಮೆಂಟ್ ಹಾಕಿದ್ರ. ಎಲ್ಲರಿಗೂ thank you thank you, God bless you ಅಜ್ಜಿ ಅಂತೆಲ್ಲ ಕಮೆಂಟ್ ಹಾಕಿದ್ರ. ಟ್ರೀಟ್ಮೆಂಟ್ ಕೊಡಿಸಿ ಬೇಗ ಹುಷಾರು ಮಾಡಿ ಅಂತ. ತುಂಬ ಜನ ಬೇಜಾರು ಮಾಡ್ಕೋತಾ ಇದ್ದೀರಾ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ. ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀರಾ. ಹೌದು, ಚೆನ್ನಾಗಿ ನೋಡ್ಕೊತಾ ಇದ್ದೀವಿ ಇವಾಗ ಸದ್ಯಕ್ಕೆ, ಟ್ರೀಟ್ಮೆಂಟ್ ಏನೋ ನಡೀತಾ ಇದೆ. ಇವತ್ತು ಹೋಗ್ಬಿಟ್ಟು ಬಂದಿದ್ವಿ. ಎಲ್ಲ ಇಷ್ಟು ದಿನ ಬರೀ ಚೆಕಪ್ಗಳೇ ಆಯಿತು, ಕೆಲಸಗಳು ಚೆಕಪ್ ಎಲ್ಲ ಮುಗಿದಿದೆ. ಇವಾಗ ನೆಕ್ಸ್ಟ್ ಏನಿದ್ರು ಅಡ್ಮಿಟ್ ಮಾಡಿ ಆಪ್ರೇಷನ್ ಮಾಡೋಕ್ಕೆ. ಸೊ ಇವಾಗ ಏನೋ ಗೌರ್ಮೆಂಟಿಗೆ ಏನೋ ಕಳಿಸ್ತಾರಂತೆ, ನಮ್ಮದೊಂದು ಫಾರಮ್ ಕೊಟ್ಟಿದ್ದೀವಿ, ಆ ಫಾರಮ್ ಅಪ್ರೂವ್ ಮಾಡ್ತಾರಂತೆ. ಅಪ್ರೂವ್ ಮಾಡಿದ್ಮೇಲೆ ಯಾವತ್ತ ಬೆಡ್ ಖಾಲಿ ಇರುತ್ತೆ ಯಾವತ್ತ ಆಪ್ರೇಷನ್ ಅಂತ ಹೇಳಿದ್ದಾರೆ. ನಮ್ಮ ಅಜ್ಜಿಗೆ ಅದು ಕ್ಯಾನ್ಸರಿಗೆ ತಿರ್ಕೊಳ್ಳುತ್ತೆ ಅಂತ ಮಾಡಿಸ್ತಾ ಇದೀವಿ ಅಂತಲೇ ಅಂದ್ಕೊಂಡಿದ್ದಾರೆ ನಮ್ಮ ಅಜ್ಜಿ.
ಹಾಂ, ಅವ್ರಿಗೆ ಗೊತ್ತಿಲ್ಲ ಇನ್ನೂ, ನಾವು ಹೇಳಿಲ್ಲ, ಸುಮ್ಮನೆ ಏನಿಲ್ಲ ನಾರ್ಮಲ್ ಐತೆ ಅಂತ ಅನ್ಕೊಂಡಿದ್ದಾರೆ ಅವರು.
ಆಗಿದೆ ಅಂತ ಗೊತ್ತಿಲ್ಲ ಇನ್ನು. ಹ್ಞೂ ನಿಮ್ಮ ಅಜ್ಜಿನ ನಿಮ್ಮ ಹೆಂಡತಿ ಅಜ್ಜಿನ ಅಂತ ಕೇಳಿದ್ರ. ಸೊ ನಮ್ಮ ಅಜ್ಜಿ ನನಗೆ
ಅಂದರೆ ಇಬ್ರಿಗೂ ಅಜ್ಜಿ ಆಗ್ತಾರೆ, ಯಾಕೆಂದರೆ ಇವ್ರಿಗೆ ಇವ್ರ ಅಮ್ಮನ ಕಡೆಯಿಂದ ಅಜ್ಜಿ, ನನಗೆ ನಮ್ಮ ತಾತ ಅವರ ತಂಗಿನೇ ಅಜ್ಜಿ, ಇಬ್ರಿಗೂ ಅಜ್ಜಿನೇ. ಅಂದರೆ ಇವ್ರಿಗೆ ತುಂಬ ರಿಲೇ ಹಾಂ ಇವ್ರಿಗೆ ಕ್ಲೋಸ್ ಅಜ್ಜಿ, ನಮಗೆ ಒಂಚೂರು ದೂರ ಅಜ್ಜಿ.
ಫ್ಯಾಮಿಲಿಯಲ್ಲೇ ರಿಲೇಷನ್ಶಿಪ್ಪಲ್ಲೇ ಮದುವೆ ಆಗಿದ್ದಲ್ವ. ಹೌದು, ನಮ್ಮ ಅಜ್ಜಿ ಇದ್ದಾರಲ್ವ, ಅವ್ರ ಅಣ್ಣನ ಮಗನ ಮಗಳು ಇವರು.
ಹ್ಞೂ
ಸೊ ನಾನು ಬಂದು ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಮ್ಮ ಇವರು.
ಅಲ್ಲಿ ಒಬ್ರು ಕಮೆಂಟ್ ರಿಪ್ಲೈನು ಕೊಟ್ಟಿದ್ದಾರೆ ನಮ್ಮ ವ್ಯೂವರ್ಸು, ಡೈಲಿ ನೋಡೋರು
ಹ್ಞೂ ನಾನು ಅನ್ಕೋತಾ ಇದ್ದೆ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ದಾರೆ.
ತಿಳ್ಕೊಂಡಿದ್ದಾರೆ ಅಂತ ಖುಷಿ ಆಯ್ತಿತ್ತು ನಾವು ನೋಡ್ಬಿಟ್ಟು.
Kavitha Sangenahalli, thank you so much sister.
ಪಾಪ ಅಜ್ಜಿಗೆ ಬೇಗ ಹುಷಾರು ಮಾಡಿ ಅಂತ ಎಲ್ಲ ತುಂಬ.
ಇನ್ನು ಸ್ವಲ್ಪ ಕಮೆಂಟ್ಗೆ ರಿಪ್ಲೈ ಕೊಟ್ಟಿದ್ದೀವಿ ಅನಿಸುತ್ತೆ.
ಹ್ಞೂ
ಆಮೇಲಿಂದ ಪನ್ನೀರ್ ಒಳ್ಳೇದಲ್ವಾ ಅಂತ ಹಾಕಿದ್ರು, ಒಬ್ರೊಬ್ರು ಹೀಟ್ ಅಂತಾನೂ ಹಾಕಿದ್ರು. ಒಬ್ರೊಬ್ರಿಗೆ ಗೊತ್ತಿರೋದು, ಒಬ್ರೊಬ್ರಿಗೆ ಗೊತ್ತಿರಲ್ಲ. ಪನ್ನೀರ್ ತುಂಬ ಒಳ್ಳೇದು, ಹಂಗೇನೆ ಅದು ಹೀಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಜ್ಜಿ ಕೊಡ್ತಾಯಿಲ್ಲ.
ತುಂಬ ಹೀಟು, ಹೀಟಿಗೆ ಇನ್ನೂ ಜಾಸ್ತಿ ನೋವಾಗುತ್ತೆ, ಉರಿ ಆಗೋದು.
ಆಮೇಲಿಂದ ಹೇಳಿದ್ದೀರ ಮಜ್ಜ ಅಂಬ್ಲಿ ಮಾಡಿಕೊಡಿ, ರಾಗಿದು ಅಂಬ್ಲಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು.
ಪ್ರತಿದಿನ ಕೊಡ್ತಾ ಇದ್ದಾರೆ.
ಪ್ರತಿದಿನ ಬೆಳಗ್ಗೆ ಸಂಜೆ ರಾಗಿ ಅಂಬ್ಲಿ ಕೊಟ್ಟೇ ಕೊಡ್ತೀನಿ. ಅವ್ರಿಗೆ ಹುಷಾರಿಲ್ದೋಗಿ ಕಾರಣಕ್ಕಂತೂ ಅಲ್ಲ, ಫಸ್ಟಿಂದನೂ ಕುಡ್ಕೊ ಬಂದಿದ್ದಾರೆ ಬೆಳಗ್ಗೆ ಸಂಜೆ ರಾಗಿ ಅಂಬ್ಲಿನ. ಅದರಿಂದ ಅದನ್ನ ಕುಡ್ದೇ ಕುಡಿತಾರೆ. ಅಂದರೆ ಇಲ್ಲಿದ್ದಾಗ ಬೆಂಗಳೂರಲ್ಲಿದ್ದಾಗ ಕುಡಿತಿದ್ರು, ಊರಿಗೆ ಹೋದಾಗ ಗೊತ್ತಿಲ್ಲ.
ಇವಾಗ
ಬೆಂಗಳೂರಲ್ಲಿದ್ದಾಗ ಬೆಳಗ್ಗೆ ಹೊತ್ತು ಕಾಫಿಗಿಂತ ಮುಂಚೆ ರಾಗಿ ಅಂಬ್ಲಿ ಕುಡಿಯೋರು, ಆಮೇಲೆ ಕಾಫಿ ಟೀ ಕುಡ್ಕೊಳ್ಳೋರು. ಊರಲ್ಲಿ ಹೆಂಗೆ ಅಂತ ಗೊತ್ತಿಲ್ಲ, ಕಾಫಿ ಟೀ ಕುಡಿತಿದ್ದೆ ಅಂತ ಹೇಳ್ತಿದ್ರು. ಇವಾಗ ಬೆಳಗ್ಗೆ ಸಂಜೆ ಎರಡು ಟೈಮು ಕಾಫಿ ಬದಲು ಅದನ್ನು ಮಾಡಿಕೊಡ್ತೀನಿ. ಮೂರು ಹ್ಞೂ
ಕಾಫಿ ಟೀ ನಾನೇ ಸ್ಟಾಪ್ ಮಾಡಿಸಿದ್ದೀನಿ. ಯಾಕಪ್ಪ ಅಂದರೆ ಶುಗರ್ ಜಾಸ್ತಿ ಆಗಿಬಿಡುತ್ತೆ. ಇವಾಗ ಆಪ್ರೇಷನ್ ಹೋಗ್ತಿದ್ದಂಗೆ ಟೆನ್ಷನ್ಗೆ ಭಯಕ್ಕೆ ಶುಗರ್ ಜಾಸ್ತಿ ಆಗಿ ಒಂದು ಸಲ ಗರ್ಭಕೋಶ ಆಪ್ರೇಷನ್ ಆಗಿತ್ತು ಒಂದು ಐದಾರು ವರ್ಷದ ಹಿಂದೆ ನಮ್ಮ ಅಜ್ಜಿಗೆ.
ಹ್ಞೂ
ಆವಾಗ ಆಪ್ರೇಷನ್ ನಾಳೆಗೆ ಅನ್ನಂಗೆ ಫುಲ್ ಜಾಸ್ತಿ ಆಗ್ಬಿಡುತ್ತೆ ಶುಗರ್, ಮುನ್ನೂರು ನಾನ್ನೂರು ಐನೂರು. ಅವಾಗ ಆಪ್ರೇಷನ್ ಮಾಡಲ್ಲ ಅಂತಾರೆ ಅವರು. ಸೊ ಇಲ್ಲಿ ಈ ರೀತಿ ಆಗಬಾರ್ದು ಅಂತ ಕಾಫಿ ಟೀ ಏನು ಕೊಡ್ತಾಯಿಲ್ಲ, ಶುಗರು ಏನು ಚೂರು ಬಾಯಿಗೆ ಇಕ್ಸಿಲ್ಲ.
ಹ್ಞೂ
ಅಲ್ಲಿ ಹದಿನೈದು ದಿವಸ ಆಯಿತು. ಬರೀ ಮುದ್ದೆ, ಅನ್ನನೂ ತಿಂತಿಲ್ಲ ಎರಡೇದತ್ತು.
ಹಾಂ, ಬರೀ ಮೂರು ಟೈಮು ಮುದ್ದೆ ಮಾಡಿಕೊಡ್ತೀನಿ. ಇವ್ರು ಹೇಳಿದ್ರು ಮೂರು ಟೈಮು ಅಜ್ಜಿ ತಿಂಡಿ ಕೊಡು ಅಂದರೂ ಕೊಡಬೇಡ, ಹಿಂಗೆ ಕೊಡು ಅಂತ ಹೇಳಿದ್ರು. ಮೂರು ಟೈಮು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮುದ್ದೆ ಇಷ್ಟೇ ಅನ್ನ ತಿನ್ನೋದು, ಜಾಸ್ತಿ ಅನ್ನ ತಿನ್ನೋಕ್ಕಾಗಲ್ಲ, ಅದು ನೋವು ಕೊಡುತ್ತೆ, ಅನ್ನ ಹಿಂಗೆ ಆಡ್ಸೋಕ್ಕಾಗಲ್ಲ, ನೋವುತ್ತೆ ಅಂತ ಹೇಳೋರೆ.
ಸೊ ಹಾಗೆ ತುಂಬ ಜನ ಯಾವ ಥರ ಕಂಡುಹಿಡಿತೀರಾ ಹೆಂಗೆ ಅಂತ.
ಅದಕ್ಕೋಸ್ಕರ ಹ್ಞೂ
ಸೊ ಬಾಡಿಯಲ್ಲಿ ಎಲ್ಲೇ ಸಣ್ಣ ಗಂಟಾಗಲಿ ಗುಳ್ಳೆ ಆಗಲಿ ಎಲ್ಲಾರ ಕಾಣಿಸ್ಬೋದು ಅಂದರೆ ಫಸ್ಟ್ ಹೋಗಿ ಚೆಕ್ ಮಾಡಿಸಿ.
ಹ್ಞೂ
ಅಲ್ಲೋಗಿ ಅದರಿಂದ ಬ್ಲಡ್ ತಗೊಂಬಿಟ್ಟು ಆ ಜಾಗದಿಂದ ಅದು ಗುಳ್ಳೆ ಆಗಿರುತ್ತಲ್ಲ ಅಲ್ಲಿ, ಅದನ್ನು ಚೆಕ್ ಮಾಡ್ತಾರೆ. ಅದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ Cancer ಆಗಿದೆಯಾ ಇಲ್ವಾ ಅಂತ.
ಚೂರು ಇದ್ದಾಗಲೇ ಅದು ತೋರಿಸ್ಕೊಬಿಟ್ರೆ ಗಂಟಾಗಿರೋದು ಇದಾಗುತ್ತೆ.
ಹ್ಞೂ ಬೇರೆ ಕಡೆಗೆ ಸ್ಪ್ರೆಡ್ ಆಗಲ್ಲ.
ಅದು ನೋವಾಗ ಗಂಟ ಕಾಯ್ದು ಆಮೇಲೆ ತೋರಿಸ್ಕೊಳ್ಳೋದು ಅದೆಲ್ಲ ಪ್ರಾಬ್ಲಮ್ ಏನೇನಕ್ಕೋ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಇದನ್ನು ಚೂರು ಇದ್ದಾಗಲೇ ತೋರಿಸ್ಕೊಂಡಿದ್ರೆ ಇಷ್ಟೊಂದು ಆಯ್ತಾನೆ ಇರ್ಲಿಲ್ವೇನೋ.
ಸೊ ಹಂಗೆ ನಮ್ಮ ಅಜ್ಜಿ ಇಗ್ನೋರ್ ಮಾಡಿ ಇವಾಗ ಜಾಸ್ತಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಆಮೇಲೆ ಇನ್ನೊಂದಂದರೆ ಅದನ್ನು ಕಟ್ ಮಾಡಿ ಮತ್ತೆ ಲ್ಯಾಬಿಗೆ ತೊಗೊಂಡೋಗಿ ಕೊಡ್ಬೇಕಂತಲ್ಲ ಮುದ್ದು, ನೀವು ಹೇಳ್ತಿದ್ರಲ್ಲ.
ಹ್ಞೂ ಅದು ಕಟ್ ಮಾಡಾದ್ಮೇಲೆ ಲ್ಯಾಬಿಗೆ ಹೋಗುತ್ತೆ, ಯಾವ ಸ್ಟೇಜಲ್ಲಿ ಇದೆ ಅಂತ ಆಮೇಲೆ ಹೇಳ್ತಾರಂತೆ.
ಹ್ಞೂ ಹ್ಞೂ ಅದೇ ಫಸ್ಟು ಸೆಕೆಂಡು ತರ್ಡ್ ಅಂತ ಇರುತ್ತಲ್ಲ ಆ ಸ್ಟೇಜು.
ಇವಾಗಲೇ ಗೊತ್ತಾಗಲ್ವಂತೆ. ಹಾಂ, ಅದನ್ನು ಆಪ್ರೇಷನ್ ಮಾಡಿ ತೆಗೆದ್ಮೇಲೆ ಲ್ಯಾಬಿಗೆ ಕಳಿಸಿ ಅದನ್ನು ಯಾವ ಸ್ಟೇಜಲ್ಲಿ ಇದೆ ಚೆಕ್ ಮಾಡಿ ಅದಕ್ಕೆ ತಕ್ಕನಂಗೆ ಟ್ರೀಟ್ಮೆಂಟ್ ಆಮೇಲೆ ಕೊಡ್ತಾರಂತೆ ಮತ್ತೆ.
ಹ್ಞೂ
ಸೊ ಹಂಗೆ ಅಂತ ಎಲ್ಲ ಪ್ರೊಸೀಜರ್ ಇದೆ. ಬಟ್ ಕಿದ್ವಾಯಿ ಹಾಸ್ಪಿಟಲ್ ತುಂಬ ಜನ ಬರ್ತಾರೆ ಗೈಸ್. ಅಂದರೆ ಫ್ರೀ ಇದೆ, ಬಿ ಪಿ ಎಲ್ ಕಾರ್ಡ್ ಇರೋದ್ರಿಂದ ಫ್ರೀ ಇದೆ. ಬಿ ಪಿ ಎಲ್ ಕಾರ್ಡು ಇನ್ನು ಏನೇನೋ ಸ್ಕೀಮ್ಗಳಿದ್ದಾವೆ ಅಲ್ಲಿ. ನಿಮ್ಗೇನಾರು ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ತಿಳಿಸ್ತೀನಿ. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು ಅಲ್ಲೇ, ನಿಮ್ಮ ವೀಡಿಯೋನೇ ನೋಡ್ಬಿಟ್ಟು ಬಂದೆ ಅಂತವ.
ಸಿಂಕ್ ತೊಳ್ಕೊಬ ಬ್ಯಾ ಕೈ ತೊಳ್ಕೊಬರು,
Cancer ಇರೋರು ತುಂಬ ಜನ ಇದ್ದಾರೆ ಗೈಸ್, ಬೆಂಗಳೂರಲ್ಲಿ ತುಂಬ ಜನ ಇದ್ದಾರೆ.
ತಗೊಬರು ಹೋಗು. ಒಳಗಡೆ ಇದಂತೆ ಅಜ್ಜಿಗೂ ಇದಂತೆ ಬಿಸ್ಕೆಟ್ ತಗೊಂಡು ತಿನ್ನೋ, ಬಿಸ್ಕೆಟ್ ತಗೊಂಡು ತಿನ್ನೋದಿವ.
ಅದು ಎಷ್ಟು ಜನ ಬರ್ತಾರೆ ಹಾಸ್ಪಿಟ್ಲಿಗೆ ಅಂದರೆ ನೋಡಿ ಗೈಸ್, ವೀಡಿಯೋ ಮಾಡ್ಬೇಕಾದ್ರೆ ಮಾತಾಡೋಕೆ ಕೊಡಲ್ಲ ನೋಡಿ ಗೈಸ್.
ಒಂದು ನಿಮಿಷ ಮುದ್ದು. ಏ ಆಟ ಆಡಿಸ್ತಾರಲ್ಲ,
ಈ ಸ್ಲಿಪ್ಪರ್ನ ಬಿಚ್ಚಿಬಿಟ್ಟು ಹಾಕು ಬಿಚ್ಚು ಅಂತ ಅಳ್ತಾ ಇದ್ದಾನೆ ಅವನು. ಅವನಲ್ಲ ಅವನು ಸುಮ್ಮನೆ ಸಾಮಾನ್ಯದನಲ್ಲ ಅವನು, ಖುಷಿ ಮಾತ್ರ. ಅವನೇ ಬಿಚ್ಚಿಸ್ತಾ ಇವಾಗ ಅವನೇ ಹಾಕಿಸ್ಕೊತಾ ಇದ್ದಾನೆ ಅವನ. ಸೊ ಅವ್ನು ಸುಮ್ಮನೆ ಆಡ್ಸೋಕ್ಕೋಸ್ಕರ ನಾವು ಬಿಸ್ಕೆಟ್ ಬೇರೆ ಕೊಡಬೇಕು ಅವನಿಗೆ. ಕೊಡು ನನಗೊಂದು,
ಹೋಗು ತಗೊ, ಹೋಗಿ ರೂಮ್ಗೆ ಹೋಗಿ ತಗೊಂಡು ಇಸ್ಕೊ ಕೊಡು.
ಅಪ್ಪಂಗೊಂದು ಕೊಡು.
ಎಲ್ಲ ಪಾಪ ಕೊಡೋಣ.
ಒಂದು ಹೇಳಿದೆ ಗೈಸ್, ಮೂರು ಕಿತ್ಕೊಂಡೆ.
ಏಯ್ ಯಾರ ತರದು
ತಗೊಳ್ಳೋದಿವಿ ಇಷ್ಟ ಐತೆ ಸಾಕು. ಮುದು ಕೊಡು ಮುದು ಅತ್ತಾಗೆ.
ನೋಡಿ ಗೈಸ್, ಇವು
ಇನ್ನು ಝೂಮ್ ಮಾಡಿ ಇಟ್ಬಿಡು ಅತ್ತಾಗೆ. ಮೂತಿ ಹೋಗಿ
ಅದೇನದು ಕೆಟ್ಟ ಮಾತು?
ಮೂತಿ ಅಂದ್ರೆ ಹ್ಮ್
ಮೂತಿನ ನಂಗೆ ಬೇರೆ ಥರ ಕೆಲಸ. ಖಾಲಿ ಕವರ್ ಕೊಟ್ಬಿಟ್ಟು ಹೋಯ್ತು ನೋಡಿ ಗೈಸ್. ಇಷ್ಟ ಆಯಿತು ಇವರು ಸಮಾಧಾನ ಮಾಡೋಷ್ಟೊತ್ತಿಗೆ. ಸೊ ಹಾಗೆ ಡೇಟ್ ಅದೇ ಹೇಳಿದ್ನಲ್ಲ, ಗೌರ್ಮೆಂಟಿಂದ ಏನೋ ಅಪ್ರೂವ್ ಬರ್ಬೇಕಂತೆ, ಫಾರಮ್ ಫಿಲ್ ಮಾಡಿಕೊಟ್ಟಿದ್ವಿ. ಅದು ಬಂದಮೇಲೆ ಯಾವತ್ತ ಡೇಟು ಯಾವತ್ತ ಖಾಲಿ ಇರುತ್ತೆ ಅವತ್ತ ಬೆಡ್ಡನ್ನು ಅಡ್ಮಿಟ್ ಮಾಡ್ಕೋತಾರಂತೆ. ಸೊ ಇವಾಗ ಹತ್ರ ಬೇರೆ ಇದೆ ಹಬ್ಬ ಬೇರೆ, ದೀಪ್ ಅಲ್ಲ ಇದು ಯುಗಾದಿ ಹಬ್ಬ ಇತ್ತಾಗ ಅವಾಗ ಅಡ್ಮಿಟ್ ಆಗಂಗೂ ಇಲ್ಲ ಬಿಡಂಗೂ ಇಲ್ಲ. ಹಬ್ಬ ಮಾಡ್ಬೇಕು ಮನೇಲಿ ನೋಡಬೇಕು. ನೆಕ್ಸ್ಟ್ ಮಂಗಳವಾರ ಅಂತ ಹೇಳಿದರೆ ಮಂಗಳವಾರ ಹೋಗಲ್ಲ, ಗುರುವಾರ ಹೋಗ್ತೀನಿ. ಗುರುವಾರ ಹೋದರೆ ಭಾನುವಾರ ಹಬ್ಬ ಇರೋದು. ಅಜ್ಜಿನ ಲೇಟಾಗಿ ಮಾಡೋಂಗೂ ಇಲ್ಲ, ಊರಿಂದ ನಮ್ಮ ಅತ್ತೆ ಬರಬೇಕು, ಒಬ್ಬರು ಇರಬೇಕಲ್ವ. ಅವ್ರು ಹೇಳಿದ್ರು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಲೇಡೀಸ್ ಒಬ್ಬರು ಬರಬೇಕು ಅಡ್ಮಿಟ್ ಆಗೋದು ಬೇಕಾರೆ ಅಂತ. ಅದಕ್ಕೋಸ್ಕರ ನಾನು ಗುರುವಾರ ಹೋಗ್ತೀನಿ. ಗುರುವಾರ ಹೋದರೆ ಅವರು I think ಹಬ್ಬ ಆದಮೇಲೆ ಬರೋಕ್ಕೆ ಹೇಳ್ತಾರೆ ಅಡ್ಮಿಟ್ ಆಗೋಕ್ಕೆ. ಯಾಕೆಂದರೆ ಬೆಡ್ ಖಾಲಿ ಇರೋದು, ಡಾಕ್ಟ್ರುಗಳು ರಜೆ ಇರೋದು, ಈ ಥರ ಎಲ್ಲ ಇರುತ್ತಲ್ವ. ಸೊ ಹಂಗೆ ಹಿಂಗೆ ಮಾಡಿ ಒಟ್ಟಿನಲ್ಲಿ ಆಪ್ರೇಷನ್ ನಡೀತಾ ಇದೆ, ಎಲ್ಲ ಓಕೆ ಆಗಿ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆಪ್ರೇಷನ್ ಮಾಡಿ ತೆಗಿತೀವಿ, ಅವ್ರು ಡಾಕ್ಟ್ರು ನೋಡ್ಬಿಟ್ಟು ಚಿಕ್ಕ ಗುಳ್ಳೆ ಅಲ್ವಾ ತೆಗಿತೀವಿ, ಏನಾಗಲ್ಲ ಬಿಡಿ ಅಂತ ಹೇಳಿದ್ರು ನಮ್ಮ ಅಜ್ಜಿದು. ಏನಾಗಲ್ಲ ಹುಷಾರಾಗುತ್ತೆ ಅಂತ ಅಂದ್ಕೊಂಡಿದ್ವಿ, ನೋಡೋಣ ಹೆಂಗಾಗುತ್ತೆ ಏನು ಅಂತ. ದಿವಿತ್ ಫ್ಯಾನ್ ಆಫ್ ಮಾಡು ಒಳಗಡೆ ಬಾರ ನೀನು, ಚಪ್ಪಲಿ ಬಿಚ್ಬಿಟ್ಟು ನೋ ನೋ ಅನ್ನಿಸ್ತೀನಿ ಬಾ ಮಗನೇ. ಡೈಲಿ ಹಾಸ್ಪಿಟ್ಲು ತಿರ್ಗೋದು ಕಷ್ಟ ಆಗ್ತೈತಾ?
ಹ್ಞೂ ಕಷ್ಟ ಅಲ್ವಾ?
ಡೈಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ವ ಗೈಸ್, ಅದಕ್ಕೆ ಓಡಾಡಿ ಓಡಾಡಿನೇ ಅರ್ಧ ಕಾಲು ನೋವು ಬಂದ್ಬಿಟ್ಟೈತೆ ನಮ್ಮ ಅಜ್ಜಿಗೆ. ಕೇಳ್ತಾ ಇತ್ತು ನನಗೆ, ಕಾಲು ನೋವು ಬಂದಿದೆಯಾ ನಿನಗೆ ಅಂತ.
ಇದೆ.
ಹ್ಞೂ ಇವನಿಗೆ ಕೋಕೋ ಪೌಡ್ರ್ ಬೇಕಂದೆ ಗೈಸ್, ಯಾರಾದರೂ ಪಾರ್ಸಲ್ ಮಾಡಿ ನಮ್ಮ ಮನೆಗೆ. ಇವಾಗ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಎಷ್ಟು ದಿನ ಟೈಮ್ ಹೇಳಿದ್ದಾರೆ? ಯಾವಾಗ
ಅಯ್ಯೋ, ಇನ್ನೂ ಒಂದು ವಾರ ಹೇಳೋರು.
ನಿನಗೆ ಬೇಗ ಆದರೆ ಒಳ್ಳೇದು, ಲೇಟ್ ಆಗಾದ್ರೆ ಒಳ್ಳೇದು?
ಮಂಗಳವಾರ ಬೇಕಾದ್ರೆ ಒಳ್ಳೆ ಊರಿಗೆ ಹೋಗ್ಬೋದು.
ಹಾಂ,
ಊರಿಗೆ ಹೋಗ್ಬೋದು. ಊರಲ್ಲಿ ಎಲ್ಲ ಏ ದುಡ್ಡೇ ಕೊಡ್ತಾ ಇಲ್ಲ, ಅಂಗಡಿ ಅಂತ ಮಾಡ್ತಿಲ್ಲ.
ಊರಲ್ಲಿ ರೇಷನ್ ಅಂಗಡಿ ಇತ್ತು ಗೈಸ್, ಅದು ಸಾಲ ಎಲ್ಲ ಕೊಟ್ಬಿಟ್ಟಿದ್ದು ನಮ್ಮ ಅಜ್ಜಿ. ಅದಕ್ಕೆ ಇವಾಗ ಹೋಗ್ಬಿಟ್ಟು ಕಲೆಕ್ಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೈತೆ.
ಹ್ಞೂ, ಇದಾಯ್ತಾನೆ ಇಲ್ಲ, ಏನು ಮಾಡೋದು?
ಹ್ಞೂ ಯುಗಾದಿ ಹಬ್ಬ ಕಳೆಯುತ್ತೆ ಮೋಸ್ಟ್ಲಿ ಆಪ್ರೇಷನ್ ಆಗದೆ. ಅದಾದಮೇಲೆ ಮತ್ತೆ ಒಂದು ತಿಂಗ್ಳಿಗೆ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗಿ ಅಂತಾರಲ್ಲ, ಅವಾಗ ಏನು ಮಾಡ್ತೀಯಾ? ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಹೋಗ್ಬಿಡು.
ಅಲ್ಲೇ ತೋರಿಸ್ಕೊಳ್ಳೋದು.
ತೋರ್ಸೋ ನಾಲ್ಗೆ ಇವಾಗ ಹೆಂಗಾಗೈತೆ ಗುಳ್ಳೆ?
ಹ್ಞೂ ಬಿಡು, ಆಯಿತು ಬಿಡು, ಸಾಕು.
ಕೂತ್ಕೊಂಡೈತ.
ಚೂರು ತುದಿ ತುದಿ ಮಾತ್ರ ಈ ಕಡೆ. ಅದಕ್ಕೆ ಹೇಳೋದು ತಂಬಾಕು ಎಲ್ಲ ತಿನ್ನಬಾರ್ದು, ಕಡ್ಡಿ ಪುಡಿ ಎಲ್ಲ ತಿನ್ನಬಾರ್ದು ಚಿಕ್ಕ ವಯಸ್ಸಲ್ಲಿ ಅಂತವ.
ತಿಂದಿರೋರಿಗೆ ತಿಂದಿರೋರ್ಗು ಬಂದೈತಿ.
ಕೇಳಲ್ಲ.
ತಿಂದು ಇದ್ದ ಒಂದು ಅಮ್ಮ ನನ್ನ ಪಕ್ಕಕ್ಕೆ ಹೇಳ್ತಲ್ಲ ತುಮಕೂರ್ದು, ಅಯ್ಯಮ್ಮ ಏನೂ ಹುಟ್ದಾಗಿಂದ ಏನೂ ತಿಂದಿಲ್ವಂತೆ ತುಮಕೂರು ಅಂತವ್ರದ್ದು.
ಹಾಂ ಹಾಂ ಹಾಂ
ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೂ.
ಹಾಂ
ಅಯ್ಯಮ್ಮ ಏನೂ ತಿಂದಿಲ್ಲ, ತಿಂದಿದ್ರಾ ನೀವು ಎಲ್ಲರೂ ಕೇ ಅಂದರು. ನಾನು ಕೇಳಿದೆ, ನನಗೆ ತಿಂದಿದ್ದಕ್ಕೆ ಬಂದೈತೆ ಅಂತ ಅಂತಾರೆ, ನೀವು ತಿಂದಿದ್ರಾ ಅಂದೆ.
ಹಾಂ ಹಾಂ
ಇಲ್ಲಮ್ಮ, ನಾನೇನೂ ತಿಂದಿಲ್ಲ, ಟೀ ಕಾಫಿನೇ ಕುಡಿತಿರ್ಲಿಲ್ಲ, ಎಂಥದ್ದು ತಿಂದಿಲ್ಲ, ಹಂಗೆ ಬಂದ್ಬಿಟ್ಟೈತೆ.
ಹ್ಞೂ ಹಾಂ ಹ್ಞೂ
ಬಂದು ತೋರಿಸ್ಕೊಂಡೆ, ತೋರಿಸ್ಕೊಂಡ್ರು ಹೋಗೇ ಇಲ್ಲ ಅದು. ಅದೇನೋ ಆಪ್ರೇಷನ್ ಮಾಡ್ತೀವಿ, ಏನು ಮಾಡಲ್ಲ, ಬೇಡ ಅಂತಾರೆ.
ಹ್ಞೂ
ಹಂಗಾರು ನೋವು ನೋವು ಗೊತ್ತಾಯ್ತು ಇವಾಗ.
ಹ್ಞೂ
ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಯ್ಯೋ, ಇನ್ನೂ ಎಷ್ಟು ದಿವಸದಿಂದ ಮಾಡ್ತಾರೋ, ನಾಲ್ಕು ತಿಂಗಳಿಂದ ಬರ್ತಾಯಿದ್ದೀನಿ ನಾನು ಅಂತ.
ಹ್ಞೂ ಹಂಗೆ ವಯಸ್ಸಾಗಿರೋರು ಬಂದ್ಬಿಟ್ರಲ್ಲಿ ಬೇಗನೂ ಆಗಲ್ಲ ಗೈಸ್ ಕೆಲಸಗಳಲ್ಲಿ ಬೇಗ.
ಹುಷಾರಾಗಿದೆ.
ಗೊತ್ತಿರೋರಾದರೆ ಆಗಬೇಕು, ಗೊತ್ತಿಲ್ದಾರೆ ಏನಾರು ಹೋಗ್ಬಿಟ್ರೆ ಅಲ್ಲಿ ಇಲ್ಲಿ ಸುತ್ತಾಡಿಸ್ಬಿಡ್ತಾರೆ.
ಅಯ್ಯೋ, ಆಗೋದೇ ಇಲ್ಲ.
ಹ್ಞೂ ಆ ಬಿಲ್ಡಿಂಗ್ ಹೋಗಿ ಈ ಬಿಲ್ಡಿಂಗ್ ಬರ್ದಿರೋದೇ ಇಲ್ಲ ಅವರು.
ಹ್ಞೂ
ಅಲ್ಲಿಗೋಗಿ ಇಲ್ಲಿಗೆ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ತಾರ. ಹುಡುಕಾಡ್ಕೊಂಡು ಹೋಗ್ಬೇಕಾ, ಒಂದಿನ ಆಗೋದು ಎರಡು ದಿನ ಮಾಡ್ತಾರೆ. ಇವಾಗ ನಮ್ಗೆ ಹದಿನೈದು ದಿವಸದಿಂದ ಬರೀ ಚೆಕಪ್ಪೇ ಆಯಿತು ಗೈಸ್, ಹೋಗಿ ಹೋಗಿ ಬರೋದು, ಹೋಗಿ ಬರೋದು. ಹತ್ರ ಇದ್ದರೆ ಮನೆ ಏನೋ ಪರವಾಗಿಲ್ಲ, ದೂರ ಇರೋದಕ್ಕೂ ಅದಕ್ಕೂ ಹೆವಿ ಹಿಂಸೆ.
ಆಟಕ್ಕೆ ಹೋಗುತ್ತೆ ದುಡ್ಡೆಲ್ಲ. ಬಸ್ ಚಾರ್ಜ್ಗೆ ಅಲ್ಲಿ ಫ್ರೀ ಅನ್ನೋದು ಅಂದರೆ ಇಲ್ಲಿ ಓಡಾಡೋದೇ ಹಿಂಸೆ ಆಗ್ಬಿಟ್ಟೈತೆ ನಮಗೆ.
ಹ್ಞೂ
ಆಟಕ್ಕೆ ಇನ್ನೂರು ಮುನ್ನೂರು, ದಿನಕ್ಕೆ ಐನೂರು ಆರುನೂರು ರೂಪಾಯಿ ದುಡ್ಡಾಗುತ್ತೆ ಆಟಕ್ಕೆ.
ಹ್ಞೂ ನಾನು ದುಡ್ದಿದ್ದೆಲ್ಲ ಅಲ್ಲೇ ಹೋಗುತ್ತೆ ಕರೆಕ್ಟಾಗಿ.
ಏನು ಏನು ಮಾಡೋದಪ್ಪ ಅನ್ನಂಗಾಗೈತೆ ನನಗೆ. ತುಂಬ ಯೋಚನೆ ಬಂದು
ಹ್ಞೂ ಏನಾಗಲ್ಲ, ಹುಷಾರಾದರೆ ಸಾಕು, ಖರ್ಚಾದರೂ ಪರವಾಗಿಲ್ಲ. ಹುಷಾರಾಗಿ ಮೊದಲಿನ ಥರ ನೋವು ಇಲ್ದಲೇ ಎಲ್ಲ ಊಟ ಮಾಡಂಗಾದರೆ ಖುಷಿ ಅಲ್ವಾ ನಿನಗೆ ಅವಾಗ?
ಖುಷಿನೇ.
ಹಾಂ,
ಆದರೆ ಸಾಲ ಹೊತ್ಕೊಂಡು ಕುತ್ಕೊಂಡ್ರೆ
ಬರೀ ಮುದ್ದೆನೇ ತಿಂತಾ ಇದ್ದಾರೆ ಮೂರು ಟೈಮು. ಮುದ್ದೆ ಒಳ್ಳೇದೇ, ಅವ್ರಿಗೂ ಇಷ್ಟ ಮುದ್ದೆ. ಅಂದರೆ ಮೂರು ಟೈಮೂ ಬರೀ ಮುದ್ದೆನೇ ಆದರೆ
ಹದಿನೈದು ದಿವಸ ಹದಿನೈದು ದಿವಸದಿಂದ ಒಂದೇ ಸಮ ತಿಂತಾಯಿದ್ದೀನಿ, ಬರೀ ಮುದ್ದೆನೇ.
ಅದಕ್ಕೆ ಶುಗರ್ ಕಂಟ್ರೋಲ್ ಬಂದುಬಿಟ್ಟಿದೆ, ಇನ್ನೂರೊಳಗಡೆ ಬಂದಿದೆ ಊಟ ಆದಮೇಲೆ.
ಅದಕ್ಕೆ ಶುಗರ್ ಕಮ್ಮಿ.
ತಿಂಡಿಗಿಂತ ಮುಂಚೆ ನೂರೈವತ್ತಿದೆ, ನೂರ ನಲ್ವತ್ತಿದೆ. ಸೊ ಶುಗರ್ದೇನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಇವಾಗ ಬಿ ಪಿದೊಂದು ಸ್ವಲ್ಪ ಪ್ರಾಬ್ಲಮ್, ಭಯ ಪಟ್ಕೊಂಡು ಹ್ಞೂ ಭಯ ಪಟ್ಕೊಂಡು ಜಾಸ್ತಿ ಆಗ್ಬಿಟ್ಟಿತ್ತು ಬಿ ಪಿ, ನೂರೈವತ್ತರ ಎಲ್ಲ ಹೋಗ್ಬಿಟ್ಟಿತ್ತು.
ಶುಗರ್ ಕೇಳ್ತಾನೆ ಇಲ್ಲ ಅವರು. ಮಾತ್ರೆನೂ ಕಟ್ ಮಾಡಿದ್ರು,
ಅದಕ್ಕೆ ಮಾತ್ರೆ ಎಲ್ಲ ಚೇಂಜ್ ಮಾಡಿಕೊಟ್ಟಿದ್ದಾರೆ ಈ ಸಲ.
ಬೇರೆ ಮಾತ್ರೆ.
ಇನ್ನೂ ಒಂದು ಹದಿನೈದು ದಿನ ಟೈಮ್, ಹದಿನೈದು ದಿನ ಅಲ್ಲ, ಇನ್ನೊಂದು ವಾರ ಟೈಮ್ ಇದೆಯಲ್ಲ. ಇವತ್ತು ಈ ವಿಡಿಯೋ ಮಾಡ್ತಿರೋದು ಗುರುವಾರ. ಈಗ ಗುರುವಾರ ಎಂಟು ದಿನಕ್ಕೆ ಹೋಗ್ತೀವಿ ಮತ್ತೆ. ಅವತ್ತು ಹೋದರೆ ಕೊಡ್ತೆ, ಯಾವತ್ತ ಬೆಡ್ ಖಾಲಿ ಇರುತ್ತೆ ಅವತ್ತು ಅಡ್ಮಿಟ್ ಮಾಡ್ಕೋತಾರೆ. ಇಲ್ಲಾಂದರೆ ಅವತ್ತು ಗುರುವಾರ ಇನ್ನೊಂದು ದಿನ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅವತ್ತು ಅಡ್ಮಿಟ್ ಆಗ್ಬೇಕು ಹೋಗಿ. ಬರ್ತಾ ಲೇಡೀಸ್ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಅಡ್ಮಿಟ್ ಆಗೋದಾರೆ ನಾವು ಹೋದರೆ ಅಡ್ಮಿಟ್ ಮಾಡ್ಕೊಳ್ಳಲ್ಲಂತೆ ಗಂಡಸರು.
ನಮ್ಮ ಅಜ್ಜಿಗೆ ಯಾರು ಒಬ್ಬರು ಲೇಡೀಸ್ ಬೇಕು, ಊರಿಂದ ನಮ್ಮ ಅತ್ತೆ ಬರಬೇಕು. ಅವ್ರಿಗೆ ಹಬ್ಬ ಟೈಮು, ಇವಾಗ ರೇಷನ್ ಬೇರೆ ಕೊಡ್ತಾ ಇದ್ದಾರೆ, ಹೆಬ್ಬೆಟ್ಟು ಕೊಡ್ತಾರಲ್ಲ ಅದು ನಮ್ಮ ಮನೇದೆ. ಸೊ ಅದರಿಂದ ಎಲ್ಲ ಪ್ರಾಬ್ಲಮ್ಸು ನಮ್ಮ ಮನೇಲಿ ಒಂದೊಂದಲ್ಲ.
ಆಯ್
ಏನು ಖುಷಿ ಖುಷಿ ಖುಷಿ, ನೀನು ದಿವಾ, ನೀನು ನೀನು ಖುಷಿ
ಖುಷಿ ನನ್ನಂದು ಬಿಟ್ಟು ಅವ್ರನ್ನಂತಾರೆ.
ಖುಷಿ ಖುಷಿ ಖುಷಿ
ಅಪ್ಪ ಅಮ್ಮ
ಖುಷಿ
ಅಮ್ಮ ಅಪ್ಪ. ಏ ಬಾ
ಖುಷಿ. ಏನು ಮಾಡ್ತಾ ಇದ್ದಾರೆ ನಮ್ಮ ನವಿಯವ್ರು?
ನೋಡಿ,
ಬನ್ನಿ ನೋಡೋಣ. ಮಧ್ಯಾಹ್ನ ಊಟ ಮಾಡಿಲ್ಲ ಗೈಸ್, ಹೊಟ್ಟೆ ಹಸ್ತೈತೆ ಅಂತ ಇವಾಗ ಕಾಫಿ ಕಾಯಿಸ್ತಾ ಇದ್ದಾರೆ.
ಇಲ್ಲ ನೋಡು
ಅಜ್ಜಿಗೆ ಅಂಬ್ಲಿ ಮಾಡ್ತಾ ಇದ್ದಾರೆ. ಬರೋ ಒಳಗಡೆ
ಪಾಪ.
ಬನ್ನಿರಿ, ಕಾಯಿಸ್ಕೊಡ್ತೀನಿ ನಾನೇ. ಕುತ್ಕೊಂಬನ್ನಿ ಆರಾಮಾಗಿ, ಹೋಗಿ ಕುತ್ಕೋಗಿ ಕುತ್ಕೋಗ್ರಿ. ಮಕ ನೋಡಿ ಗೈಸ್ ಹೆಂಗಾಗೈತಿ ಕಾ ಮಧ್ಯಾಹ್ನ ಊಟ ಮಾಡ್ದಲೆ. ಊಟ ಯಾಕೆ ಮಾಡ್ಕೊಂಡಿಲ್ಲ ಅಂದರೆ ಸೋಂಬೇರಿತನ, ನಾವು ಯಾರೂ ಇಲ್ವಲ್ಲ,
ನನ್ಗೋಸ್ಕರ ಅಲ್ಲ, ನಂಗೋಸ್ಕರ ಈ ಖರ್ಚು ಜಾಸ್ತಿ ಬರ್ತದೆ ಅಂತ ಊಟ ಬಿಟ್ಟಲ್ಲ, ಏನಪ್ಪ ಅಂತ ಇದ್ದೀನಿ ನಾನು. ಊಟ.
ಅದಕ್ಕೆಲ್ಲ ಊಟ ಬಿಡಲ್ಲ. ಮಧ್ಯಾಹ್ನ ಮಲ್ಕೊಂಬಿಟ್ಟಳು ನಿದ್ದೆ ಬಂದು, ಇದು ಮಾಡ್ಕೊಂಡಿಲ್ಲ. ಇವಾಗ ಅಂಬ್ಲಿ ಮಾಡ್ಕೊತಾ ಇದ್ದಾಳೆ, ಅಂಬ್ಲಿ ಅಜ್ಜಿಗೆ ಇವಾಗ ಕಾಫಿ ಮಾಡ್ಕೊಡೋಣ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ನಿಮ್ಗೆ ಏನಾದ್ರು ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ, ನಾವು ಉತ್ತರದ ವಿಡಿಯೋದಲ್ಲಿ ತಿಳ್ಸೋಕ್ಕೆ ಟ್ರೈ ಮಾಡ್ತೀವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ನಾವೇನು ಮಾಡ್ತಾ ಇದ್ದಾರೆ ಅಂದರೆ ಗೇಮ್ ಆಡ್ತಾ ಇದ್ದಾರೆ, time pass game. So next ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್.